ಶ್ರೀ ಗುರುಮೂರ್ತಿ ಸ್ವಾಮಿ ಪುಣ್ಯಕ್ಷೇತ್ರ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟ ಸಮೀಪವಿರುವ ಕನುಮ ಭೈರೇಶ್ವರ ದೇವಾಲಯದ ಮುಂಭಾಗದಲ್ಲಿ ಶ್ರೀ ಗುರುಮೂರ್ತಿ ಸ್ವಾಮಿಯ ಪುಣ್ಯಕ್ಷೇತ್ರ ದೇವಾಲಯವು ಸಹ ಇಲ್ಲಿದೆ. ಈ ದೇವಾಲಯವು ತಲಕಾಯಲ ಬೆಟ್ಟದಿಂದ ಕರಿಯಪ್ಪನಹಳ್ಳಿ ರಸ್ತೆಯ ಪಕ್ಕದಲ್ಲಿರುವಂಥದ್ದು. ಈ ದೇವಾಲಯ ಬೆಟ್ಟದ ಮೇಲೆ ನೆಲೆಸಿರುವಂಥದ್ದು ದೇವಾಲಯವು. ಈ ದೇವಾಲಯಕ್ಕೆ ಸುಮಾರು ರಾಜ್ಯಾದ್ಯಂತ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಿರ್ತಾರೆ. ಹಬ್ಬಗಳ ದಿನಗಳಂತೂ ವಿಶೇಷವಾಗಿ ಪೂಜೆಗಳು ನಡೀತಾ ಇರ್ತವೆ. ಶ್ರೀ ಗುರುಮೂರ್ತಿ ಸ್ವಾಮಿ ದೇವಾಲಯವು ಈ ಬಂಡೆಗಳ ಮಧ್ಯದಲ್ಲಿ ದೇವರ ವಿಗ್ರಹಗಳನ್ನು ಇಟ್ಟು ಇಲ್ಲಿ ಪೂಜೆಗಳು ಸಹ ಇಲ್ಲಿ ನಡೀತಿದೆ. ಈ ಬಂಡೆಗಳ ಮೇಲೆ ಅಂತೂ ನೋಡಿದ್ರೆ ಸುಂದರವಾದಂಥ ವಿಗ್ರಹಗಳು ಕಾಣ್ತಿದೆ. ಇಲ್ಲಿ ಕೆತ್ತನೆ ಮಾಡಿರೋಂಥದ್ದು ಕಾಣ್ತಿದೆ. ದೇವಾಲಯದಲ್ಲಿ ಪೂಜೆಗಳು ಸಹ ಮಾಡಿದ್ದಾರೆ. ಸುಂದರವಾಗಿ ಕಾಣ್ತಿದೆ ದೇವಾಲಯವು. ನೋಡಿದ್ರೆ ಇಲ್ಲಿ ಸುಂದರವಾಗಿ ಕಾಣ್ತಿದೆ. ಯಾಕಂದರೆ ಬಂಡೆಗಳ ಮಧ್ಯದಲ್ಲಿರೋಂಥ ದೇವಾಲಯ ಇದು. ಹಬ್ಬದ ದಿನ ಈ ದಿನ ನೋಡಿದ್ರೆ ಬೆಳಗ್ಗೆಯಿಂದ ಪೂಜೆಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಇಲ್ಲಿ ಪೂಜೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ದೇವಾಲಯದ ಮೆಟ್ಟಿಲ ಮುಂಭಾಗದಲ್ಲಿ ದೇವರ ಪಾದಗಳು ಸಹ ಇಲ್ಲಿ ಇಟ್ಟಿದ್ದಾರೆ. ಈ ಪಾದಗಳಿಗೂ ಪೂಜೆಗಳು ಮಾಡಿಕೊಂಡು ಮೆಟ್ಟಿಲು ಹತ್ತಿ ದೇವಾಲಯದ ಬಳಿ ಬಂದು ಇಲ್ಲಿ ಪೂಜೆಗಳು ಸಹ ಮಾಡ್ತಿರ್ತಾರೆ. ಇಲ್ಲಿ ಸುಂದರವಾದ ದೇವಾಲಯ ಕಾಣ್ತಿದೆ. ಇಲ್ಲಿ ದೇವಾಲಯ ಹೊರಗಡೆ ನೋಡಿದ್ರೆ ಇಲ್ಲಿ ಒಂದು ಬಂಡೆಗಳ ಕೆಳಗಡೆ ದೇವರ ಒಂದು ವಿಗ್ರಹ ಸಹ ಇದೆ. ಇಲ್ಲಿ ವಿನಾಯಕನ ವಿಗ್ರಹ ಕೆತ್ತನೆ ಸಹ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಇಲ್ಲೊಂದು ಬೆಟ್ಟದ ಮೇಲೆ ನೋಡಿದ್ರೆ ಇಲ್ಲೊಂದು ಸುಂದರವಾದ ಒಂದು ದೇವಾಲಯ. ಸುತ್ತಲೂ ನೋಡಿದ್ರೆ ಒಂದು ಒಳ್ಳೆಯ ವಾತಾವರಣ ಇಲ್ಲಿದೆ. ಪ್ರವಾಸಿಗರಿಗಂತೂ ಇದು ಒಳ್ಳೆಯ ಜಾಗ ಆಗಿದೆ ಇದು. ಇಲ್ಲಿ ಬಂದು ಪ್ರವಾಸಿಗರು ಸಹ ಇಲ್ಲಿ ನೋಡ್ಬೋದು. ಸುಂದರವಾದ ನೋಟ ನೋಡಿದ್ರೆ ಕಾಣ್ತಿದೆ ಇಲ್ಲಿ. ಒಂದು ಬೆಟ್ಟ ಗುಡ್ಡಗಳ ಒಂದು ಸುಂದರ ದೃಶ್ಯಗಳು ಸಹ ನೋಡ್ತಿದ್ರಿ ಇಲ್ಲಿ. ದೇವಾಲಯದ ಮೇಲೆ ನೋಡಿ ಬಂಡೆಗಳು ಕಾಣ್ತಿದೆ. ಗುಂಡುಗಳು ಎಷ್ಟು ದೊಡ್ಡದ ಗಾತ್ರದ ಗುಂಡೆಗಳು ಸಹ ಇದೆ. ಗುಂಡುಗಳು ಎಷ್ಟು ಗಾತ್ರದ್ದು ದೊಡ್ಡ ಒಂದು ಗುಂಡುಗಳ ಒಂದು ಮಧ್ಯದಲ್ಲಿ ನೆಲೆಸಿರುವಂಥ ಇದು ಒಂದು ದೇವಾಲಯ, ಶ್ರೀ ಗುರುಮೂರ್ತಿ ಸ್ವಾಮಿ ದೇವಾಲಯ. ಇಲ್ಲೊಂದು ಕಾಣ್ತಿದೆ. ಒಂದು ಬಸ್ ಸಹ ಇಲ್ಲಿ ಬರ್ತಿದೆ ಚಿಕ್ಕಬಳ್ಳಾಪುರದಿಂದ ನೋಡಿ ಇಲ್ಲಿ ಬರ್ತಿದೆ. ಹಳೆಹಳ್ಳಿಗೆ ಒಂದು ಬಸ್ ಸಹ ಸೌಕರ್ಯ ಸಹ ಇಲ್ಲಿ ಒದಗಿಸಿದ್ದಾರೆ. ಈ ದೇವಾಲಯ ಮುಂಭಾಗದಲ್ಲೇ ಬಸ್ ಸಹ ಇಲ್ಲಿ ಹೊರಡುತ್ತೆ.